ನಾವು ಇತಿಹಾಸದೊಳಗ ವಿಜಯನಗರ ಸಾಮ್ರಾಜ್ಯದ ಕೃಷ್ಣದೇವರಾಯನನ್ನ, ಆತನ ಬದುಕನ್ನ ಕುರಿತಾಗಿ ಇತಿಹಾಸವನ್ನ ಗಮನಿಸುವಾಗ ಕೃಷ್ಣದೇವರಾಯನ ಜೊತೆಗೆ ಬಹಳ ಜನ ಪಂಡಿತೋತ್ತಮರು, ಸಾಹಿತಿಗಳು, ಕವಿಕುಲೋತ್ತಮರು, ಎಷ್ಟೆಲ್ಲ ಜನಗಳಿದ್ರೂ ಕೂಡ ಕೃಷ್ಣದೇವರಾಯನಿಗೆ ಅತ್ಯಂತ ಆತ್ಮೀಯ ಪ್ರೀತಿಯ ವ್ಯಕ್ತಿ ಅಂದ್ರ ತೆನ್ನಾಲಿ ರಾಮಕೃಷ್ಣ ಬಹಳ ಆತ್ಮೀಯನಾಗಿದ್ದ. ಹಾಗೇನೆ ಅಕ್ಬರ್ ಬಾದಶಹ ಆತನ ಆಸ್ಥಾನದೊಳಗ ಎಷ್ಟೆಲ್ಲ ವಿದ್ವನ್ಮಣಿಗಳಿದ್ರು, ಆದರೆ ಅಕ್ಬರ್ನಿಗೆ ಅತ್ಯಂತ ಆತ್ಮೀಯ ಪ್ರೀತಿಯ ವ್ಯಕ್ತಿ ಯಾರು ಅಂದ್ರ ಬೀರ್ಬಲ್ಲ. ಇತಿಹಾಸದೊಳಗೆ ಇವನ್ನೆಲ್ಲ ನಾವು ಓದ್ತೀವಲ್ಲ. ಹಾಗೆ 770 ಜನ ಶರಣರ ಆ ಅಪರೂಪವಾಗಿರುವಂತ ಬಳಗದೊಳಗ ಅತ್ಯಂತ ಆತ್ಮೀಯನಾಗಿ ಎಲ್ಲಾ ಪ್ರಸಂಗದಲ್ಲಿನೂ ಕೂಡ BASAVANNAನವರ ಎಲ್ಲ ಕಾರ್ಯಗಳಿಗೆ ಹೆಗಲಿಗೆ ಹೆಗಲುಗೊಟ್ಟು ದುಡಿದಿರುವಂತ ಮಹಾನುಭಾವ ಅಂದ್ರೆ ಹಡಪದ ಅಪ್ಪಣ್ಣಗಳು. ತೆನ್ನಾಲಿ ರಾಮಕೃಷ್ಣ ಇರಬಹುದು, ಬೀರ್ಬಲ್ಲ ಇರಬಹುದು, ಇವರು ನಿತ್ಯವೂ ಕೂಡ ರಾಜರಿಗೆ ಏನೆಲ್ಲ ಸಲಹೆ ಸೂಚನೆಗಳನ್ನು ಕೊಟ್ಟು ಅವರು ವಿಶ್ರಾಂತಿ ಮಾಡುವಂತಹ ಸಂದರ್ಭದೊಳಗ ಪ್ರೀತಿಯಿಂದ ಮಾತಾಡ್ತಾ ಅವರ ಒತ್ತಡವನ್ನು ದೂರ ಮಾಡಿ ಅವರಿಗೆ ಖುಷಿಯನ್ನು ಕೊಟ್ಟು ಕೊನೆಗೆ ಅವರು ಪೂರ್ಣ ವಿಶ್ರಾಂತಿಗೆ ಹೋಗುವವರೆಗೂ ಜೊತೆಯಲ್ಲಿದ್ದು ಅವರ ಬಾಯೊಳಗ ಮೆಲುವ ಸಲುವಾಗಿ ತಾಂಬೂಲವನ್ನು ಕೊಡುವಂತ ಸೇವಾ ಇವರು ಮಾಡ್ಯಾರ. ಹಾಗೇನೇ ಅಪ್ಪಣ್ಣನವರು ಕೂಡ ಮಾಡ್ಯಾರ. ಹಡಪಿಗ ಅಂದ್ರೆ ಒಂದು ಕಡೆ ಕ್ಷೌರಿಕ ಅನ್ನುವಂಥ ಅರ್ಥ ಇದ್ರೂ ಕೂಡ ಹಡಪಿಗ ಅನ್ನೋದು ತಾಂಬೂಲವನ್ನ ನೀಡುವವನು ಅನ್ನುವಂಥ ಮತ್ತೊಂದು ಅರ್ಥವನ್ನು ಕೊಡುತ್ತದೆ. ಅಂದ್ರೆ ಎಷ್ಟು ವಿಶ್ವಾಸದಿಂದ ಅಪ್ಪಣ್ಣನವರು BASAVANNAನವರಿಗೆ ಬೇಕಾಗಿದ್ರು ನೋಡಿ. ಒಂದು ಒಳ್ಳೆಯ ಮಾತನ್ನು ಹೇಳ್ತೀನಿ ನಿಮಗೆ. ಎದ್ದ ತಕ್ಷಣವೇ BASAVANNAನವರು ಅಂಗದ ಮೇಲಿರುವಂತ ಲಿಂಗಯ್ಯನಿಗೆ ಶರಣಾರ್ಥಿಗಳನ್ನು ಸಲ್ಲಿಸಿದ ಮೇಲೆ ಎದ್ದ ತಕ್ಷಣ ಮಹಾಮನೆಯೊಳಗ ಅಪ್ಪಣ್ಣನವರ ಮುಖವನ್ನೇ ನೋಡ್ತಿದ್ರು. ನೀಲಮ್ಮನ ಮುಖ, ಗಂಗಮ್ಮನ ಮುಖ ನಂತರ ನೋಡ್ತಿದ್ರು. ಮೊದಲು BASAVANNAನವರು ಅಪ್ಪಣ್ಣನವರ ಮುಖವನ್ನೇ ನೋಡ್ತಿದ್ರು. ಯಾಕಂದ್ರ ಶಾಸ್ತ್ರದೊಳಗೆ ಬರೆದಿದ್ರಲ್ಲ, ನೋಡಿದ್ರೆ ಕೆಟ್ಟಾಗ್ತದ.
ಅದನ್ನ ಸ್ವಯಂ ಅನುಭವಿಸಿ ಆನಂದ ಪಟ್ಟವರು. ಯಾವ ಯಾವುದನ್ನ ಕೆಟ್ಟ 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 ಅಂಥೇಳಿ ಸಂಪ್ರದಾಯವಾದಿಗಳು ಮೌಢ್ಯವನ್ನು ತುಂಬಿದ್ರು, ಅದನ್ನ ಪರಮಶ್ರೇಷ್ಠ ಮಾಡಿ ತೋರಿಸಿರುವಂತ ಮಹಾನುಭಾವ ಈ ಜಗತ್ತಿನೊಳಗೆ ಯಾರಾದರೂ ಇದ್ರ ಅಪ್ಪ BASAVANNAನವರು, ಅಪ್ಪ BASAVANNAನವರು. ನೋಡಿ, ಇವರ ಮುಖ ನೋಡಿದ್ರೆ ಕೆಟ್ಟಾಗುತ್ತಾ ಅಂತ ಹೇಳಿದವರ ವಿರುದ್ಧ ಸತ್ಯವನ್ನ ತೋರಿಸುವ ಸಲುವಾಗಿ ನಿತ್ಯ ಅಪ್ಪಣ್ಣನ ಮುಖವನ್ನ ನೋಡಿರುವಂತ ಮಹಾನುಭಾವ ಕ್ರಿಯಾಚಾರಿ BASAVANNA. ಕೇವಲ ನುಡಿದು ದೊಡ್ಡವನಾಗಲಿಲ್ಲ BASAVANNA, ನಡೆದು ದೊಡ್ಡವನಾದ. ನುಡಿದಂತೆ ನಡೆ ಇದೇ ಜನ್ಮ ಕಡೆ, ನುಡಿದಂತೆ ನಡೆಯದಿದ್ದರೆ ಹಿಡಿದಿರ್ಪ ಲಿಂಗ ಅದು ಘಟಸರ್ಪ ಅನ್ನುವಂಥ ಅರಿವಿನ ಎಚ್ಚರಿಕೆಯನ್ನು ಕೊಟ್ಟಿರುವಂಥ ಪುಣ್ಯಾತ್ಮ ಆ ತತ್ವನಿಷ್ಠೆಯನ್ನ ಮೈಗೂಡಿಸಿಕೊಂಡು ಬಾಳ್ತಿದ್ರು. ವಿಚಿತ್ರ, ಇಂದಿಗೂ ಕೂಡ ನೋಡಬಾರ್ದು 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 ಅನ್ನುವಂಥ ಅಜ್ಞಾನಿಗಳಿಗೇನೂ ಕೊರತೆ ಇಲ್ಲ, ಕೊರತೆ ಇಲ್ಲ. ಯಾವನೋ ಒಬ್ಬ ಮಹಾರಾಜ ಮಹಡಿ ಮೇಲೆ ನಿಂತಿದ್ನಂತ. ಮಹಾರಾಜನ ಜೊತೆಗೆ ಅಂಥವ್ರು ಇರ್ತಾರಂದ್ರ ಅಲ್ಲಿ ಪರ ಕೊಡಿಯವರು, ಹೊಗಳೋರು, ಜೈ ಜೈ ಅನ್ನೋರು, ಇಲ್ಲದ್ದೊಂದು ಇದ್ದಿದ್ದೊಂದು ಏನಾರ ಹೇಳಿ ತಲೆ ಕೆಡಿಸಿ ಒಂದಿಷ್ಟು ಗಂಟು ಹೊಡ್ಕೊಂಡು ಹೋಗುವಂಥ ಕಂಪನಿನೇ ಇರ್ತದೆ. ಮಹಾರಾಜರ ಇತಿಹಾಸ ನೋಡ್ರಿ ನೀವು. ಅವ್ರು ಕೆಲವರು ಇದ್ದೇ ಇರ್ತಾರೆ. ಹಾಗೆ ಆ ಮಹಾರಾಜ ಮೇಲೆ ನಿಂತಾನ, ಅಲ್ಲಿ ಜೊತೆಯಲ್ಲಿ ಪುರೋಹಿತನೊಬ್ಬ ನಿಂತಿದ್ದ, ಪಂಡಿತ. ಅದು ಬೆಳಗಿನ ಜಾವ. ಆ ರಾಜಬೀದಿಯೊಳಗ, ಅರಮನೆಯ ಬೀದಿಯೊಳಗ ಬೆಳಗಿನ ಜಾವ ಒಬ್ಬ ಹಡಪಿಗ ಕ್ಷೌರದ ಡಬ್ಬಿಯನ್ನು ಹಿಡ್ಕೊಂಡು ಹಿಂಗ ಹೊರಟಾನ. ಮೇಲೆ ನಿಂತು ಇವ್ರು ನೋಡ್ತಾ ಇದ್ರಲ್ಲ ರಾಜಬೀದಿಯನ್ನ, ನೋಡುವಾಗ ಕಣ್ಣಿಗೆ ಹೊರಟಿರುವಂತ ಹಡಪಿಗ ಕಂಡ, ಹಡಪಿಗ ಕಂಡ. ಹಡಪಿಗನನ್ನು ನೋಡಿದ ತಕ್ಷಣವೇ ಇವನು ರಾಜನಿಗೆ ಹೇಳ್ತಾನೆ, ಮಹಾಪ್ರಭು ನೋಡಬೇಡಿ ನೋಡಬೇಡಿ ನೋಡಬೇಡಿ, ಬೆಳಗಿನ ಜಾವ ಎದ್ದ ತಕ್ಷಣವೇ ಅವನ ಮುಖ ನೋಡಿದ್ರೆ ಕೇಡಾಗ್ತದೆ, ಕೆಟ್ಟಾಗ್ತದೆ, ಅದು ಅಪಶಕುನ, ಅಶುಭ, ಹಾಗಾಗಿ ಹಿಂದಕ್ಕೆ ಸರೀರಿ ಅಂದ.
ಅವಸರದಲ್ಲಿ ಮಹಾರಾಜ ಹಿಂದಕ್ಕೆ ಸರಿಯುವಾಗ ಹಿಂಬದಿ ಗೋಡಿಗೆ ಒಂದು ದೊಡ್ಡ ಗೂಟ ಇತ್ತು, ಅದು ತಲೆಗೆ ಹೊಡಿತು ನೋಡ್ರಿ. ಅವಾಗಿವ ಅಂತಾನ, ನೋಡಿ ಮಹಾರಾಜರೇ, ನಾ ಹೇಳಿದ್ದು ನಿಜ ತಾನೆ, ಬೆಳಗಿನ ಜಾವ ನೋಡಿದ್ರೆ ಏನಾದರೂ ಕೇಡಾಗತ್ತೆ ಅಂದೆ, ನಿಮ್ಮ ತಲೆಗೆ ಎಷ್ಟು ದೊಡ್ಡ ಪೆಟ್ಟಾಯ್ತು ನೋಡಿ. ಹೌದು ಹೌದು. ಹಾಗಿದ್ಮೇಲೆ ಇಂಥ ಅಪಶಕುನದ ವ್ಯಕ್ತಿಯನ್ನ ನಮ್ಮ ರಾಜ್ಯದೊಳಗೆ ಇಟ್ಕೊಳ್ಳೋದೇ ಬೇಡ. ಇವತ್ತು ರಾಜ್ಯದ ಸಭೆಗೆ ಅವನನ್ನ ಕರೆಸಿ ಅವನಿಗೆ ನೀವು ಯಾವ ಶಿಕ್ಷೆ ಹೇಳ್ತೀರೋ ಆ ಶಿಕ್ಷೆ ಕೊಟ್ಟು ಬಿಡೋಣ. ನೋಡಿ, ಸಭೆಗೆ ಕರೆಸಿದ್ರು. ಪಾಪ ಮುಗ್ಧ ಹಡಪಿಗ ಬಂದ. ಏನಯ್ಯ, ನೀನೋ ಅಪಶಕುನದ ವ್ಯಕ್ತಿ, ಇವತ್ತು ಬೆಳಗ್ಗೆ ಪೂರ್ಣ ನಿನ್ನ ನೋಡಿಲ್ಲ, ಒಂದಿಷ್ಟು ನಿನ್ನ ನೋಡಿ ಹಿಂದಕ್ಕೆ ಸರಿಯೋದ್ರೊಳಗಾಗಿನೇ ರಾಜನಾಗಿರುವಂತ ರಾಜ ನನಗೇನೆ ತಲೆಗೆ ಪೆಟ್ಟಾಯಿತು, ಇನ್ನು ಉಳಿದವ್ರಿಗೆ ಏನಾಗಬೇಡ. ಹಾಗಾಗಿ ನಾವು ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ, ನಿನಗೆ ಗಲ್ಲು ಶಿಕ್ಷೆ ಅಂದ್ರವ್ರು. ಗಲ್ಲು ಶಿಕ್ಷೆ. ಅವಾಗ ಹಡಪಿಗೆ ಕೈ ಮುಗಿದು ಒಂದು ಮಾತು ಹೇಳ್ತಾನ, ರಾಜ, ನಿಮಗಿಂತ ನಾನ ಚಲೋ. ಯಾಕೆ ಚಲೋ ಅಂದ್ರ, ನನ್ನ ನೋಡಿದ್ರೆ ನಿಮಗ ಸುಮ್ಮನೆ ನಿಮ್ಮ ತಲೆಗೆ ಇರುವ ಆ ಗೋಡೆಯ ಗೂಟ ಬಡದದ, ಮುಂಜಾನೆ ಎದ್ದು ನಿಮ್ಮನ್ನ ನೋಡಿನಲ್ಲ, ನನಗೆ ಗಲ್ಲು ಶಿಕ್ಷೆ ಆಗಾಕತ್ತದಂದ್ರ ನಾ ಚಲೋ ಏನ್ ನೀವು ಚಲೋ ಅಂತ ಕೇಳಿದ. ಕೆಟ್ಟ ಸುಮಾರು ನೀವ, ಮುಂಜಾನೆ ಎದ್ದು ನಿಮ್ಮನ್ನ ನೋಡಿ ನಾನು ಸಾಯಂಗಾಯ್ತಲ್ಲ, ನನ್ನಿಂದ ಏನ್ ನೀವು ಸಾಯ್ತಾ ಇಲ್ಲ, ನಿಮ್ಮಿಂದ ನಾ ಸಾಯ್ತೀನಿ ಅಂದ್ರ ನನಗಿಂತಲೂ ನೀವ ಸುಮಾರು ಒಂದ. ವಿಚಾರ ಮಾಡಕತ್ತದು ತಲಿ ಅವಾಗ. ಯಾಕಂದ್ರೆ ಎಲ್ಲದಕ್ಕೂ ಹ್ಞೂ ಅಂತಿರ್ತಾವ ರಾಜರು ಅಂದ್ರೆ ಹಂಗಿರ್ತಾವ, ಯಾರೇನು ಹೇಳ್ತಾರ ಅದಕ್ಕೆಲ್ಲ ಸಹಿಯೇ. ಹಿಂಗ ಮಾಡಿ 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 ಈ ಚಾತುರ್ವರ್ಣದ ವ್ಯವಸ್ಥೆಯ ಜಾತೀಯತೆಯ ಪೆಡಂಭೂತವನ್ನ ಮಾನವ ಸಮಾಜದೊಳಗ ತುಂಬಲಿಕ್ಕೆ ಇವರೆಲ್ಲ ಕಾರಣ ಆದ್ರು, ಇವರೆಲ್ಲ ಕಾರಣ ಆದ್ರು. ಧರ್ಮ ಅಂದ್ರೆ ಜಾತಿ ಅಂತ ತಿಳ್ಕೊಂಡು ಅದನ್ನ ತಪ್ಪಾಗಿ ಬಿಂಬಿಸಿದ್ರು. ಅದನ್ನ ಜಾತಿಯಾಗಿ ಬಿಂಬಿಸೋದ್ರ ಜೊತೆಗೆ ಮೇಲ್ಜಾತಿಯವರು ನಾವು ಅನ್ನುವಂಥ ಅಹಂಬಿಕೆಯಲ್ಲಿ ಕೆಳವರ್ಗದವರ ಮೇಲೆ ಶೋಷಣೆಯನ್ನ ಮಾಡುವಂತ ಹುನ್ನಾರಗಳನ್ನ ಸೃಷ್ಟಿ ಮಾಡಿದರು.
ಅದರೊಳಗ ಜನಸಾಮಾನ್ಯರಾಗಿ ಬದುಕುವಂತವರ ಬದುಕಿನ ಮೇಲೆ ಸವಾರಿ ಮಾಡ್ತಾರ. ಅದಕ್ಕಾಗಿನೇ ನಿನ್ನೆ ನಾನು ಒಂದು ಮಾತು ಹೇಳಿದೆ, ಬಟ್ಟೆಗೆಟ್ಟವರಿಗೆ ದೊಂದೆ ದಿಕ್ಕಾಗಿ 8 ಶತಮಾನಗಳ ಹಿಂದೆ ಯಾರಿಗೆ ಧರ್ಮದ ನಿಜವಾಗಿರುವಂತ ಮಾರ್ಗ ಗೊತ್ತಿದ್ದಿಲ್ಲವೋ, ದಾರಿ ಗೊತ್ತಿದ್ದಿಲ್ಲವೋ ಅಂತವರಿಗೆ ಮಾರ್ಗದರ್ಶಕ ಗುರುವಾಗಿ, ಬಟ್ಟೆಯಾಗಿ, ಬದುಕಾಗಿ, ಜ್ಞಾನವಾಗಿ BASAVANNAನವರು ಕಲ್ಯಾಣದೊಳಗ ಎಲ್ಲರನ್ನ ಒಪ್ಪಿಕೊಂಡ್ರು, ಎಲ್ಲರನ್ನ ಅಪ್ಪಿಕೊಂಡ್ರು. ನೋಡಿ, ಇವರನ್ನೆಲ್ಲ ಶೂದ್ರರು, ಕನಿಷ್ಠರು ಅನ್ನುವಂತ ವಿಚಾರದೊಳಗ ಸಂಪ್ರದಾಯವಾದಿಗಳು ಏನು ಶೋಷಣೆ ಮಾಡ್ತಾ ಬಂದಿದ್ರು ಅಂತವರಿಗೆಲ್ಲ ಆಶ್ರಯವನ್ನು ಕೊಟ್ಟರು. ಮಾದಾರ, ಹೊಲೆಯ, ಮಡಿವಾಳ, ಅಂಬಿಗ, ಕುಂಬಾರ, ಹಡಪಿಗ ಇವರೆಲ್ಲರೂ ಅವಕಾಶವನ್ನು ಪಡ್ಕೊಂಡ್ರು. ಕಾರಣ, ಯಾರು ಸಮಾಜದ ನಿಜ ಕರ್ಮಿಗಳಾಗಿ ಕಾಯಕವನ್ನ ಮಾಡ್ತಾ ಇದ್ರೋ ಅಂತ ನಿಜ ಕರ್ಮಿಗಳಿಗೆ ಶೋಷಣೆಯನ್ನು ತಪ್ಪಿಸಿ ಆನಂದವನ್ನು ನೀಡುವ ಸಲುವಾಗಿ BASAVANNA ಇವ್ರನ್ನೆಲ್ಲ ಅಪ್ಪಿಕೊಂಡ, ಸತ್ಯದ ತತ್ವವನ್ನ ಸಾರಿದ. ಹೊಲೆಗಂಡಲ್ಲದೆ ಪಿಂಡದ ನೆಲೆಗೆ ಆಶ್ರಯವಿಲ್ಲ, ಜಲಬಿಂದುವಿನ ವ್ಯವಹಾರ ಒಂದೇ, ಆಸೆ ಆಮಿಷ ಹರುಷ ವಿಷಯಾದಿಗಳೆಲ್ಲ ಒಂದೇ, ಏನ ನೋದಿ ಏನ ಕೇಳಿ ಏನು ಫಲ, ಕುಲಜನೆಂಬುದಕ್ಕೆ ಆವುದು ದೃಷ್ಟ, ಸಪ್ತಧಾತು ಸಮಂ ಪಿಂಡಂ ಸಮಯೋನಿ ಸಮದ್ಭವಂ ಆತ್ಮಜೀವ ಸಮುತ್ಪನ್ನಂ ವರ್ಣಾನಾಂ ಕಿಂ ಪ್ರಯೋಜನಂ. ಕಾಸಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಆಸನಕ್ಕಿ ಅಕ್ಕಸಾಲಿಗನಾದ, ವೇದವನೋದಿ ಹಾರವನಾದ, ಕರ್ಣದೊಳಗೆ ಜನಿಸಿದವರುಂಟೇ ಜಗದೊಳಗೆ, ಇದು ಕಾರಣ ಕೂಡಲ ಸಂಗಮ ದೇವ ಲಿಂಗಸ್ಥಳವನರಿದವರೇ ಕುಲಜರು ಅಂದ BASAVANNA. ಅಂತ ಲಿಂಗಸ್ಥಳದ ಅರಿವಿನ ನಿಜ ಸುಖಿಯಾಗಿದ್ರು ಅಪ್ಪಣ್ಣನವರು. ಅಪ್ಪಣ್ಣನವರು ನಿಜ ಸುಖಿ ಅಪ್ಪಣ್ಣ, ಆತ್ಮೀಯ ಕಾರ್ಯದರ್ಶಿ ಅಪ್ಪಣ್ಣ. ಆ ಪುಣ್ಯಾತ್ಮನ ಧರ್ಮಪತ್ನಿ ಲಿಂಗಮ್ಮ, ಆ ತಾಯಿಗೂ ಕೂಡ ಅನುಭವ ಮಂಟಪದ ಅಧ್ಯಕ್ಷರಾಗಿರುವಂತ ಅಲ್ಲಮ ಪ್ರಭುಗಳು ಒಂದು ಬಿರುದು ಕೊಟ್ಟಾರ. ಬಹಳ ಅಪರೂಪದ ಬಿರುದನ್ನ ಪಡ್ಕೊಂಡಿರುವಂತ ಆದರ್ಶ ಶರಣ ದಂಪತಿಗಳು ಹಡಪದ ಅಪ್ಪಣ್ಣ ಲಿಂಗಮ್ಮ ತಾಯಿಯರು. ನೋಡಿ, ಆ ತಾಯಿಗೇನು ಬಿರುದು ಕೊಟ್ರು? ನಿತ್ಯ ಮುಕ್ತೆ.
ಅಪ್ಪಣ್ಣ ನಿಜ ಸುಖಿ, ಲಿಂಗಮ್ಮ ನಿತ್ಯ ಮುಕ್ತೆ. ಬಹಳ ಅಪರೂಪದ ಶಬ್ದಗಳಿವೆಲ್ಲ. ಮುಕ್ತಿ ಅನ್ನೋದು ಮೇಲಿಂದ ಮೇಲೆ ಧರ್ಮಶಾಸ್ತ್ರಗಳಲ್ಲಿ ಕೇಳಿ ಬರುವ ಶಬ್ದ ಇದು. ಮುಕ್ತಿ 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 ಕೇಳ್ತೀವಿ. ಏನದು ಮುಕ್ತಿ? ಸತ್ತ ಮೇಲೆ ಒಳ್ಳೇದು ಮಾಡಿದ್ರೆ ಮುಕ್ತಿ ಸಿಗ್ತದ ಅಂದ್ರೆ ಸ್ವರ್ಗ, ಕೆಟ್ಟದ್ದು ಮಾಡಿದ್ರ ನರಕಕ್ಕೆ ಹೋಗೋದಾಗ್ತದ. ಪುಣ್ಯ ಪಾಪಗಳ ಲೇಪವನ್ನವನ್ನು ಮಾಡಿ ಈ ರೀತಿ ಹೇಳೋದನ್ನು ಕೇಳ್ತೇವೆ. ಆದರೆ ನಿತ್ಯ ಮುಕ್ತೇ ಬಹಳ ಅರ್ಥಪೂರ್ಣ ಇದು. ನಿತ್ಯವೂ ಮುಕ್ತಿಯಾಗಿ ಬಾಳುವಂತ ಕಲ್ಯಾಣ ಗುಣದ ಮಹಾತಾಯಿಯಾಗಿದ್ಲು ಲಿಂಗಮ್ಮ. ನೋಡಿ, ಬಸವಣ್ಣನವರ ಮಹಾಮನೆ, ಮಹಾಮನೆಯೊಳಗ ಅಪ್ಪಣ್ಣನವರು ಆಪ್ತ ಕಾರ್ಯದರ್ಶಿ. ಬಂದವ್ರದು ಹೋದವ್ರದು, ಯಾರ್ಯಾರು ಬರ್ತಾರೆ, ಯಾರ್ಯಾರು ಹೋಗ್ತಾರೆ, ಯಾರ್ಯಾರಿಗೆ ಏನೇನು ಅನುಕೂಲ ಮಾಡ್ಬೇಕು, ಮಹಾಮನೆಯೊಳಗ ಪ್ರಸಾದದ ವ್ಯವಸ್ಥೆ ಏನೇನಾಗ್ಯದ, ಅನುಭವ ಮಂಟಪಕ್ಕೆ ಯಾರ್ಯಾರು ಬರ್ತಾರ, ಇವುಗಳ ಒಟ್ಟು ಆಲೋಚನೆಯ ಸೇವೆಯೊಳಗ ಅಪ್ಪಣ್ಣನವರು ಇರ್ತಿದ್ರು. ಲಿಂಗಮ್ಮ ತಾಯಿ ಕೆಲಸ ಏನು ಅಂದ್ರ, ಬರುವ ಶರಣೆಯರನ್ನ ನೋಡುವುದರ ಮೂಲಕ ಮಹಾದಾಸೋಹದೊಳಗ ಅನ್ನ ಪ್ರಸಾದದ ವ್ಯವಸ್ಥೆಗೆ ಒಂದಿಷ್ಟು ಕೊರತೆ ಇಲ್ಲದಂತೆ ತನ್ನನ್ನ ತಾನು ಸಮರ್ಪಣೆ ಮಾಡಿಕೊಂಡು ಸೇವಾ ಮಾಡಿರುವಂತ ಮಹಾತಾಯಿ ಅಂದ್ರ ನಿತ್ಯ ಮುಕ್ತೆಯಾಗಿರುವಂತ ಲಿಂಗಮ್ಮ ತಾಯಿ. ಅಂತ ಮಹಾಮನೆಯೊಳಗ ಸಹಜವಾಗಿ ಇದ್ದು ಕೂಡ ನಿತ್ಯ ಮುಕ್ತಿಯಾಗಿದ್ಲು ಅಂದ್ರೆ ಸಾಮಾನ್ಯ ಮಾತೇನು? ಸರಳ ಮಾತು ಹೇಳ್ಬಿಡ್ತೀನಿ ನಿಮಗೆ. ಮುಕ್ತಿ ಅನ್ನೋದಕ್ಕೆ ಇಷ್ಟು ಸರಳ ಅರ್ಥ ನಿಮಗೆ ತಂದು ಕೊಡ್ತೀನಿ ನಾನು. ಹಗಲೊತ್ತು ಕಾಯಕ ಮಾಡ್ರಿ, ದುಡೀರಿ, ವ್ಯವಹಾರ ಮಾಡ್ರಿ, ನಿಮ್ಮ ಪ್ರಪಂಚಕ್ಕೆ ಏನೇನು ಬೇಕೋ ಎಲ್ಲಾ ಕೆಲಸಗಳನ್ನ ಮಾಡಿ. ಈಗಂತೂ ಪ್ರವಚನ ಸಹ್ಯೆ, ಪ್ರವಚನ ಮುಗಿಸ್ಕೊಂಡು ಪ್ರಸಾದ ಮಾಡಿ ನೀವು ನಿಮ್ಮ ಮನೆಗೆ ಹೋಗಿ, ಪ್ರವಚನ ಇಲ್ಲದಾಗ ದಿನನಿತ್ಯದ ಕ್ರಿಯೆಗಳನ್ನ, ಕರ್ಮಗಳನ್ನ, ಕೆಲಸಗಳನ್ನ ಮುಗಿಸಿ ರಾತ್ರಿ ಶಿವಶಿವ ಅಂತ ಪ್ರಸಾದ ತಗೊಂಡು ನಿಮ್ಮ ಹಾಸಿಗೆ ಮೇಲೆ ಬಂದು ಕುಂತು ಮಲಗುವ ಪೂರ್ವದೊಳಗ ಒಂದಿಷ್ಟು ಕಣ್ಣುಗಳನ್ನು ಮುಚ್ಚಿ ನೀವು ಶಾಂತವಾಗಿ ಕೂತ್ಕೊಂಡಾಗ ನಿಮ್ಮ ನೆತ್ತಿ ತಣ್ಣಗಿತ್ತು, ಸಮಾಧಾನದ ನಿದ್ದೆ ಬಂತು ಅಂದ್ರೆ ಅದು ನಿತ್ಯ ಮುಕ್ತಿ. ಅದು ನಿತ್ಯ ಮುಕ್ತಿ. ಎಷ್ಟು ಸರಳದ.
ಮತ್ತೆ ನಿಮ್ಮ ತಲೆ ಬಹಳ ಗರಂ ಆಗಿತ್ತು, ಬೆಳತನ ನಿದ್ದೆ ಬರಲಿಲ್ಲ ಅಂದ್ರೆ ನಿಮಗೆ ಮುಕ್ತಿ ಇಲ್ಲ. ಇಲ್ಲ ಇಲ್ಲ ಹಾಸಿಗೆಗ ಸಿಗವಲ್ದು, ಇನ್ನು ಮುಂದೆ ಸಿಗೋದು ದುರ್ಲ್ ಮಾತು. ನಿತ್ಯ ಮುಕ್ತಿ ಅಂದ್ರೆ ಅವತ್ತಿನ ದಿನವನ್ನು ಪರಿಪೂರ್ಣವಾಗಿ ಅನುಭವಿಸಿ ಆನಂದವಾಗಿ ನಿದ್ರಾವಸ್ಥೆಯ ಲಿಂಗ ಯೋಗದ ಆನಂದವನ್ನ ಅನುಭವಿಸುವಂತ ನಿಜ ಸ್ಥಿತಿಯನ್ನ ನಿತ್ಯ ಮುಕ್ತಿ ಅಂತ ಕರೀತಾರೆ ನೋಡಿ. ಟೆನ್ಷನ್ ಇಲ್ಲದಂಗ, ಒತ್ತಡ ಇಲ್ಲದಂಗ. ಅದಕ್ಕಾಗಿ ಒಬ್ಬ ಹಿಂದಿ ಕವಿ ಬಹಳ ಚಂದ ಒಂದು ಮಾತು ಹೇಳ್ತಾನ, ಶಿರ ಟಂಡ ಪೇಟ ನರಂ ಪಾವ್ ಗರಂ. ಎಷ್ಟು ಚಂದ ಹೇಳ್ತಾನ ನೋಡಿ. ಶಿರ ಟಂಡ, ಇದು ತಣ್ಣಗಿರ್ಬೇಕಂತ್ರಿ ತಲಿ. ನಮಗೆ ಎಲ್ಲಿ ತಣ್ಣಗದಾವ್, ಎಲ್ಲ ಬೆಚ್ಚಗಾಗಿ ಹೋಗ್ಯಾವ. ತಣ್ಣಗಿರ್ಬೇಕು, ತಣ್ಣಗಿರ್ಬೇಕು, ತಲೆ ತಣ್ಣಗಿರ್ಲಿ ಅಂತ ನಮ್ಮ ತಾಯಿಗಳು ಮಕ್ಕಳಿಗೆ ಹಳ್ಳೆತ್ತಿಗೆ ಎಣ್ಣೆ ಹಾಕಿ ಬಡಿತಿದ್ರು, ಪಟ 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 ಪಟ. ಈಗ ಎಣ್ಣೆ ಹಚ್ಚೋರು ಇಲ್ಲ, ಹಚ್ಕೊಳ್ಳೋರು ಇಲ್ಲ, ಆ ಮಾತಂತೂ ಬೇರೆ. ಎಂಥ ಅನುಭವದ ಮಾತು ನೋಡಿ ಇವೆಲ್ಲ ಬದುಕಿನ ಸಹಜ ಸತ್ಯಗಳಿವು. ಇದು ತಣ್ಣಗಿರ್ಬೇಕ್ರಿ. ಮತ್ತೊಬ್ಬ ಕವಿ ಹೇಳ್ತಾನೆ, ಇದು ತಣ್ಣಗಿರಬೇಕು ಅಂದ್ರ ಸಿರ್ಪರ್ ಐಸ್ ಫ್ಯಾಕ್ಟ್ರಿ ರಖೋ. ತಲೆ ಮೇಲೆ ಐಸ್ ಫ್ಯಾಕ್ಟ್ರಿ ಇಟ್ಕೋಬೇಕಂತ ಅಂದ್ರೆ ತಣ್ಣಗಿರ್ತದೆ. ಈಗಿನ ಮಂದಿದು ಅಟ್ಟು ಬೆಚ್ಚಗಾಗ್ಯದಂತ. ಒತ್ತಡಗಳ ಮಧ್ಯದೊಳಗೆ ಬದುಕನ್ನು ಕಳೀತೀವಲ್ಲ. ಶಿರಟಂಡ ಪೇಟ್ ನರಂ, ಹೊಟ್ಟೆ ಅದು ಮೃದುವಾಗಿರಬೇಕು, ಹದವಾಗಿರಬೇಕು. ಅದು ವಿಚಿತ್ರ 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 ಆಗಿ ಗಟ್ಟಿಗೊಂಡಿತ್ತು, ಡೊಳ್ಳಾದಂಗಾಗಿತ್ತು, ಆರೋಗ್ಯ ಸರಿ ಇಲ್ಲ ಅಂತ ಅರ್ಥ. ಒಂದು ಪಿತ್ತ ಪ್ರಕೃತಿ ಹೆಚ್ಚಾಗ್ತದ, ಒಂದು ಕಡೆ ಎಸಿಡಿಟಿಯಾಗಿ, ಮತ್ತೊಂದು ಕಡೆ ವಾಯು ಗಾಳಿ ಒಳಗೆ ತುಂಬಿಕೊಂಡು ಅನ್ನದ ಸವಿ ರುಚಿ ಅನಿಸೋದಿಲ್ಲ, ಊಟ ಮಾಡಬೇಕು ಅಂದ್ರೆ ಮನಸ್ಸಾಗಲ್ಲ, ಯಾವಾಗ ನೋಡಿದ್ರು ಕೂಡ ಹೊಟ್ಟೆ ತುಂಬಿದಂಗ ಇರ್ತದಂದ್ರ ಅದು ಸರಿ ಇಲ್ಲ ಅಂತ ಅರ್ಥ. ನರಮ್ ಇರ್ಬೇಕಂತಾರ ಅವರು, ಮೃದುವಾಗಿರ್ಬೇಕು. ಅದಕ್ಕಾಗಿನೇ ಕಪಾಲ್ಭಾತಿ ಮಾಡ್ರಿ, ದೀರ್ಘವಾದ ಉಸಿರು ಎಳ್ಕೊಳ್ರಿ, ಹೊರಗೆ ಬಿಡ್ರಿ, ಪ್ರಾಣಾಯಾಮ ಮಾಡ್ರಿ. ಇದನ್ನೆಲ್ಲ ಎದಕ್ಕೆ ಹೇಳ್ತಾರಂದ್ರೆ ಅದಕ್ಕಾಗಿನೇ, ಮತ್ತೆ ಎದಕ್ಕೂ ಅಲ್ಲ. ಮೂಲ ಬಂಧ, ಉಡ್ಯಾನ ಬಂಧ, ಇವೆಲ್ಲ ಯೋಗಶಾಸ್ತ್ರದೊಳಗೆ ಬರ್ತಾವಲ್ಲ ನೋಡಿ. ಕೊನೆ ಮಾತನ್ನು ಹೇಳ್ತಾನೆ ಆತ, ಪಾವ್ ಗರಂ, ಪಾದ ಬೆಚ್ಚಗಿರಬೇಕು ಅಂದ್ರ ಓಡಾಡ್ತಾ ಇರಬೇಕು, ಕಾಯಕ ಮಾಡ್ತಿರ್ಬೇಕು, ದುಡಿತಾ ಇರಬೇಕು, ಕೆಲಸದೊಳಗೆ ತೊಡಗಿರಬೇಕು ಅಂದ್ರ ಅವು ಪಾದ ಬೆಚ್ಚಗಿರ್ತಾವ. ನಿತ್ಯ ಮುಕ್ತೆ, ಮುತ್ತೈದೆ ಅನ್ನುವಂಥ ಶಬ್ದವನ್ನ ಹೇಗೆ ಹೆಣ್ಣಿಗಾಗಿ ನಾವು ಬಳಸ್ತೇವೆಲ್ಲ, ಹಾಗೆ ನಿತ್ಯ ಮುಕ್ತಿಯಾಗಿರುವಂತ ಲಿಂಗಮ್ಮ ಎಲ್ಲೆಲ್ಲ ಮಹಾಮನೆಯ ಕಾರ್ಯದೊಳಗ ದಾಸೋಹದೊಳಗ ತನ್ನನ್ನ ತಾನು ತೊಡಗಿಸಿಕೊಂಡ್ರು ಕೂಡ ಸಹಜವಾಗಿರುವಂತ ಭಾವದೊಳಗ ನಿತ್ಯ ಮುಕ್ತಿ ಆಗಿದ್ಲು ಅನ್ನೋದಕ್ಕಾಗಿನೇ ಮಹಾನುಭಾವರು ಆ ತಾಯಿಯನ್ನ ಇಂಥ ವಿಶೇಷವಾಗಿರುವಂತ ನುಡಿಯಿಂದ ಗೌರವಿಸ್ತಾರೆ. ನೋಡಿ, ಅಪ್ಪಣ್ಣನವರಿಗೆ ಎಷ್ಟು ದೊಡ್ಡ ಜವಾಬ್ದಾರಿ ಇತ್ತು ಅಂದ್ರೆ, ಮಹಾಮನೆಗೆ ಯಾರೇ ಬರಲಿ, ಬಂದಾಗ ಮಧ್ಯಸ್ಥಿಕೆಯನ್ನು ವಹಿಸಿ ಬಸವಣ್ಣನವರಿಗೆ ಅವರ ಸಂಪರ್ಕವನ್ನು ಮಾಡಿಸಿ, ಸಂಧಾನವನ್ನು ಮಾಡಿಸಿ, ಎಲ್ಲದಕ್ಕೂ ಕೊಂಡಿಯಾಗಿ, ಮೇಟಿಯಾಗಿ, ಜೊತೆಯಾಗಿ, ಜೋಡಿಯಾಗಿ ಇದ್ದವರು ಅಪ್ಪಣ್ಣನವರು. ಇಡೀ ಶರಣರ ಸಮಗ್ರವಾಗಿರುವಂತ ಇತಿಹಾಸವನ್ನು ನೋಡಿದಾಗ, ಬಸವಣ್ಣನವರ ಬದುಕಿನ ಪ್ರಸಂಗಗಳನ್ನು ನೋಡಿದಾಗ, ಅದು ಪ್ರಭುಲಿಂಗ ಲೀಲೆ ಇರಬಹುದು, ಅದು ಶೂನ್ಯ ಸಂಪಾದನೆ ಇರಬಹುದು, ಯಾವುದೇ ಆ ಕಾವ್ಯವನ್ನ ಮುಂದಿಟ್ಟುಕೊಂಡು ನಾವು ನೋಡುವಾಗ ಅಲ್ಲಿ ಅಪರೂಪದ ವ್ಯಕ್ತಿಯಾಗಿ ಎದ್ದು ಕಾಣುವಂಥವರು ನಿಜ ಸುಖಿಯಾಗಿರುವಂತ ಹಡಪದ ಅಪ್ಪಣ್ಣನವರು. ನೋಡಿ, ಸೊನ್ನಲಗಿ ಸಿದ್ದರಾಮರನ್ನ ಕರೆದುಕೊಂಡು ಅಲ್ಲಮ ಪ್ರಭುದೇವರು ಕಲ್ಯಾಣಕ್ಕೆ ಬಂದ್ರಲ್ಲ, ಕಲ್ಯಾಣಕ್ಕೆ ಬಂದು ಬಸವಣ್ಣನವರ ಮಹಾಮನೆಯ ಮುಂದೆ ಬಂದು ನಿಂತಾಗ, ಅಂಗಳದೊಳಗೆ ನಿಂತಾಗ, ಒಳಗಡೆ ಬಸವಣ್ಣನವರು ಲಿಂಗ ಪೂಜಾ ನಿರತರಾಗಿರ್ತಾರ, ಲಿಂಗಲೋಲರಾಗಿ ಕೂತಾರ, ಬಹಿರಂಗದ ಎಚ್ಚರಿಕೆ ಇಲ್ಲ. ಅಂಗವೇ ಲಿಂಗವಾಗಿ, ಲಿಂಗವೇ ಅಂಗವಾಗಿ, ಲಿಂಗಾಂಗ ಸಾಮರಸ್ಯದ ಅನುಭೂತಿಯ ಆನಂದವನ್ನ ಬಸವಣ್ಣನವರು ಮೈ ಮರೆತು ಅನುಭವಿಸ್ತಾ ಕೂತಾಗ ಹೊರಗೆ ಬಂದಿರುವಂತ ಮಹಾನುಭಾವ ಅಲ್ಲಮ ಪ್ರಭುದೇವ ಸಿದ್ಧರಾಮ ಶಿವಯೋಗಿ. ಅಂತ ಸಂದರ್ಭದೊಳಗ ಅವರನ್ನ ಮಾತಾಡಿಸಿ, ಅವರನ್ನ ಕರೆದು, ಅವರು ಒಂದಿಷ್ಟು ಝೇಂಕಿಸಿ ನುಡಿದು ಹೊರಡುವ ಸಂದರ್ಭದಲ್ಲಿ ಅಪರೂಪವಾಗಿರುವಂತ ಅರಿವಿನ ಮೂರ್ತಿಯಾಗಿ ಎಚ್ಚರದಿಂದ ಬಸವಣ್ಣನವರನ್ನ ಎಚ್ಚರಿಸಿ ಅಲ್ಲಮ ಪ್ರಭುಗಳು ಸಿದ್ಧರಾಮ ದೇವರು ಮಹಾಮನೆಯನ್ನ ಪ್ರವೇಶ ಮಾಡುವಂತೆ ಮಾರ್ಗದರ್ಶನ ಮಾಡಿರುವಂತ ಮಹಾನುಭಾವ ಬಹಳ ದೊಡ್ಡ ಜ್ಞಾನಿ ಅಂದ್ರ ಹಡಪದ ಅಪ್ಪಣ್ಣನವರು. ಅದಕ್ಕಾಗಿಯೇ ಪ್ರಭುದೇವರು ಅವರಿಗೆ ನಿಜ ಸುಖಿ ಅನ್ನುವಂಥ ಬಿರುದನ್ನ ಕೊಟ್ಟಾರ. ತಿಳಿದ ಮನುಷ್ಯ ಅಂತ. ಮನೆಯೊಳಗ ತಿಳಿದವರಿದ್ರ ಆ ಮನೆತನದ ಕೀರ್ತಿ ಹೆಚ್ಚಾಗ್ತದೆ ಹೆಂಗ ಲೌಕಿಕವಾಗಿ, ಹಾಗೆ ಮಹಾಮನೆಯ ಅನುಭವ ಮಂಟಪದ ಸತ್ಕೀರ್ತಿಗೆ ಕಳಶವಾಗಿ ನಿಂತವರು ಹಡಪದ ಅಪ್ಪಣ್ಣನವರು. ಅವರು ಕನ್ನಡ ಸಾರಸ್ವತ ಲೋಕಕ್ಕೆ, ವಿಶ್ವಕ್ಕೆ ಕೊಟ್ಟಿರುವಂತ ವಚನಗಳ ಕೊಡುಗೆ ಬಹಳ ದೊಡ್ಡದು, ಅನುಭವದ ಕೊಡುಗೆ ಬಹಳ ದೊಡ್ಡದು. 243 ವಚನಗಳನ್ನ ಇವತ್ತು ವಚನ ಸಂಪುಟಗಳಲ್ಲಿ ನಾವು ಕಾಣುತ್ತೇವೆ. ಅಷ್ಟೇ ನಮಗೆ ಸಿಕ್ಕಿರುವಂತಹದ್ದು. ಅಪ್ಪಣ್ಣನವರ ಅಷ್ಟು ವಚನಗಳನ್ನ ನಾವು ಮುಂದಿಟ್ಟುಕೊಂಡು ಆಲೋಚನೆ ಮಾಡೋದಾದ್ರೆ ಒಂದೊಂದು ವಚನಗಳು ಕೂಡ ಜೀವನಕ್ಕೆ ಮುಕ್ತಿಯನ್ನು ನೀಡುವಂತ ವಚನಗಳು. ಆ ವಚನದೊಳಗೆ ತುಂಬಿರುವಂತ ಜ್ಞಾನವನ್ನು ನೋಡಿಕೊಂಡಾಗ ಎಂಥ ಮಹಾನುಭಾವನಾಗಿದ್ದ ಅಪ್ಪಣ್ಣ ಅನ್ನುವಂಥದ್ದು ನಮಗೆ ಗೊತ್ತಾಗ್ತದೆ. ಇಡೀ ಮನುಕುಲಕ್ಕೆ ಅಪ್ಪಣ್ಣನವರು ಅಂದ್ರೆ ಕೇವಲ ಹಡಪದ ಸಮಾಜದವರಿಗೆ ಅಷ್ಟೇ ವಚನ ಹೇಳಿದ್ರು ಅಂದ್ರೆ ನಮ್ಮಂತ ಮೂರ್ಖರು ಯಾರೂ ಇಲ್ಲ, ದಡ್ರು ಯಾರೂ ಇಲ್ಲ. ಶರಣರು ಎಲ್ಲರ ಕಲ್ಯಾಣಕ್ಕಾಗಿ ತಾವು ಕಂಡುಂಡ ಸತ್ಯವನ್ನ, ನೀತಿ ಕ್ರಿಯಾಚಾರದ ಅರಿವಿನ ಮಾತುಗಳನ್ನ ಅನುಭವವಾಗಿ ವಚನವಾಗಿ ನಮಗೆಲ್ಲ ಬಿಟ್ಟು ಹೋಗ್ಯಾರ ಅವರು. ಅಪ್ಪಣ್ಣನವರು ನುಡಿಯುವ ಬಹಳ ಸುಂದರವಾದ ಒಂದು ವಚನ ಅದ, ಎಷ್ಟು ಅರ್ಥಪೂರ್ಣ ಅದು. ಇವತ್ತು ಸಮಾಜದೊಳಗೆ ನಾವು ಕಾಣುವಂತ ಅನೀತಿ, ಅನ್ಯಾಯ, ಅತ್ಯಾಚಾರ, ಅವಿವೇಕದ ದುರ್ಬುದ್ಧಿ ಮಾನವ ಸಮಾಜದೊಳಗೆ ಇವತ್ತು ನಾವು ಕಾಣ್ತಾ ಇದ್ದೇವೆ. ಇಂತಹ ಅಜ್ಞಾನದ ಅವಸ್ಥೆಗೆ ಅಂದೇ 900 ವರ್ಷಗಳ ಹಿಂದೆ ಅಪ್ಪಣ್ಣಗಳು ಎಂಥ ಅಪರೂಪವಾಗಿರುವಂಥ ಒಂದು ವಚನವನ್ನು ಅಪ್ಪಣೆ ಮಾಡ್ಯಾರ ನೋಡಿ. ಬಹಳ ಸುಂದರವಾದ ವಚನ ಅದು. ಕಾಡಬೇಡ ಕಂಡವರ, ಬೇಡ ಬೇಡ ನರರುಗಳ, ಕಾಡಬೇಡ ಕಂಡವರ, ಬೇಡ ಬೇಡ ನರರುಗಳ, ಆಡಬೇಡ ಅನೃತವ, ಆಡಬೇಡ ಅನೃತವ, ನೋಡಬೇಡ ಪರಸ್ತ್ರೀಯರ, ನೋಡಬೇಡ ಪರಸ್ತ್ರೀಯರ, ಗಾಢ ಗಂಭೀರ ಲಿಂಗಾರೂಢ ಬಸವಪ್ರಿಯ ಚನ್ನ BASAVANNA, ಚನ್ನ BASAVANNA. ಗಾಢ ಗಂಭೀರ ಲಿಂಗಾರೂಢ ಲಿಂಗಾರೂಢ ಬಸವಪ್ರಿಯ ಚನ್ನ BASAVANNA, ಬಸವಪ್ರಿಯ ಚನ್ನ BASAVANNA.
ನಾಲ್ಕು ಚಲೋ ಮಾತುಗಳು ಇಡೀ ಮಾನವ ಲೋಕಕ್ಕೆ. ಈ ನಾಲ್ಕು ಮಾತುಗಳನ್ನ ಮನುಷ್ಯ ತಿಳ್ಕೊಂಡು ಬಿಟ್ಟ ಅಂದ್ರ ಅವ್ರ ಹೆಂಗ ನಿಜ ಸುಖವನ್ನ ಅನುಭವಿಸ್ಯಾರ ಹಂಗ ನಾವು ಅನುಭವಿಸಾಕ ಬರ್ತದ. ನಾಲ್ಕ ನಾಲ್ಕು ಮಾತು ಹೇಳ್ಯಾರ ಅವ್ರು. ಎಷ್ಟು ಕಿಮ್ಮತ್ತಿನ ಮಾತದಾವ ಅವೆಲ್ಲ. ಕಾಡಬೇಡ ಕಂಡವರ, ಕಂಡು ಕಂಡವ್ರನ್ನ ಕಾಡಬೇಡ. ಎದಕ್ ಕಾಡ್ತಿದಿ? ಕಾಡುವ ಅವಶ್ಯಕತೆ ಏನದ? ಇನ್ನೊಬ್ಬರಿಗೆ ತೊಂದರೆ ಕೊಡುವ ಅವಶ್ಯಕತೆ ಏನದ? ನಿನ್ನ ಸ್ವಾರ್ಥಕ್ಕಾಗಿ ಇನ್ನೊಬ್ಬರನ್ನ ಯಾಕೆ ಕಾಡ್ತೀಯ ನೀನು? ಕಾಡುವ ಗುಣವನ್ನು ಬಿಡು. ಕಾಡುವುದಾದರೆ ನಿನ್ನ ಒಡೆಯನಾಗಿರುವಂತ ಪರಮಾತ್ಮನನ್ನ ಕಾಡು. ಮನುಷ್ಯನಾಗಿ ಇನ್ನೊಬ್ಬ ಮನುಷ್ಯನನ್ನ ಪ್ರೀತಿಸಬೇಕೇ ವಿನಃ ಕಾಡುವ ಕೆಟ್ಟ ಬುದ್ಧಿ ಮನುಷ್ಯರೊಳಗೆ ಬರಬಾರದು. ಕಂಡ ಕಂಡವರನ್ನ ಕಾಡಬೇಡ. ಬೇಡ ಬೇಡ ನರರುಗಳ, ಬೇಡೋದಾದ್ರೆ ಹರನನ್ನ ಬೇಡು, ಸೃಷ್ಟಿಯ ಒಡೆಯನನ್ನ ಬೇಡು, ನಿನಗೆ ಬದುಕನ್ನ ಕೊಟ್ಟಿರುವಂತ ಭಗವಂತನನ್ನ ಬೇಡು, ಲಿಂಗ ತಂದೆಯನ್ನ ಬೇಡು. ಸುಮ್ಮನೆ ನರರನ್ನ ಬೇಡಬೇಡ. ಅವರು ಏನು ಕೊಡಬಲ್ಲರು ನಿನಗೆ? ಒಂದೊಮ್ಮೆ ಕೊಡಬಲ್ಲರು, ಇನ್ನೊಮ್ಮೆ ನೀಡಬಲ್ಲರು. ಮತ್ತೊಮ್ಮೆ ಕೇಳಿದಾಗ, ನಿನ್ನನ್ನು ಅಲ್ಲಗಳೆದಾಗ ಅದು ನಿನಗೆ ನೋವಾಗ್ತದೆ. ಕಾರಣ ಕಾಡಬೇಡ, ಬೇಡ ಬೇಡ. ನಿನಗೆ ನೀನೇ ಅರಿವಿನ ಎಚ್ಚರಿಕೆಯೊಳಗ ಕಾಯಕ ಮಾಡಿ, ಕಾಯಕದಿಂದ ಬಂದಿರುವಂತಹ ಪ್ರತಿಫಲದೊಳಗ ನಿಜ ಸುಖಿಯಾಗಿ ಬದುಕು, ಜ್ಞಾನಿಯಾಗಿ ಬದುಕುವಂತ ಎಚ್ಚರಿಸ್ತಾರ ಅಪ್ಪಣ್ಣನವರು ಇಡೀ ಮಾನವ ಕುಲವನ್ನ. ಎಂಥ ಅಪರೂಪದ ಮಾತುಗಳು. ಇವತ್ತು ಕಾಡುವವರ ಸಂಖ್ಯೆ, ಬೇಡುವವರ ಸಂಖ್ಯೆ ಸಮಾಜದೊಳಗ ತುಂಬಿ ತುಂಬಿ ತುಳುಕ್ತದ. ಇವತ್ತು ಸುಮ್ಮನೆ ಕಾಡ್ತೇವೆ, ಸಂಬಂಧ ಇಲ್ಲದೆ ಕಾಡ್ತೇವೆ, ಇನ್ನೊಬ್ಬರಿಗೆ ನೋವನ್ನು ಕೊಡ್ತೇವೆ, ಇನ್ನೊಬ್ಬರಿಗೆ ತೊಂದರೆಯನ್ನು ಕೊಡ್ತೇವೆ, ನಮ್ಮ ಸ್ವಾರ್ಥಕ್ಕಾಗಿ ಏನೇನೋ ಬೇಡಿಕೆಗಳನ್ನು ಇಟ್ಟುಕೊಂಡು ಜೀವನ ಮಾಡ್ತೇವೆ. ಆ ಬೇಡುವುದೇ ಬದುಕಿನ ಬಂಧನವಾಗ್ತದೆ, ನೋವಾಗ್ತದೆ. ನೀನು ಸತ್ಯ ಶುದ್ಧ ಕಾಯಕದೊಳಗ ಜೀವನವನ್ನ ಕಳೀತಾ ಇದ್ರೆ ಕಾಡೋದು ಬೇಡ, ಬೇಡೋದು ಬೇಡ. ಅದು ಕೈಲಾಸ ಆಗ್ತದೆ, ಅದು ನಿಜವಾಗಲೂ ಕೂಡ ಸ್ವರ್ಗವಾಗ್ತದೆ. ಮುಂದಿನ ಮಾತು ಬಹಳ ಚಲೋ ಹೇಳ್ತಾರ, ಆಡಬೇಡ ಅನೃತವ.
ನೀನು ನಿನ್ನ ಸಾಂಸಾರಿಕ ಸುಖಕ್ಕಾಗಿ ಅಸತ್ಯವನ್ನು ಮಾತಾಡಬೇಡ, ಅನೃತವನ್ನು ಮಾತಾಡಬೇಡ, ಇನ್ನೊಬ್ಬರ ಬಗ್ಗೆ ಟಿಂಗಲ್ ಮಾಡಬೇಡ, ಇನ್ನೊಬ್ಬರ ಬಗ್ಗೆ ಕೆಟ್ಟ ಕೆಟ್ಟ ಅಭಿಪ್ರಾಯವನ್ನಿಟ್ಟುಕೊಂಡು ನಿನ್ನ ದೃಷ್ಟಿಯಂತೆ ಅವರನ್ನ ಅಳತೆ ಮಾಡ್ಲಿಕ್ಕೆ ಹೋಗಬೇಡ. ಇವತ್ತು ಮಾನವ ಸಮಾಜದೊಳಗ ನಡೆದಿರೋದೇನು ಅಂದ್ರ ಇದೆಲ್ಲ ನಡೆದದು, ಇದೆಲ್ಲ ನಡೆದ. ನಮ್ಮದೇ ನಮಗೆ ಗೊತ್ತಿರಲ್ಲ, ಇನ್ನೊಬ್ಬರ ಬಗ್ಗೆ ಏನೆಲ್ಲ ಮಾತಾಡ್ತೇವೆ, ಸುಳ್ಳು ಆರೋಪಗಳನ್ನ ಮಾಡ್ತೇವೆ, ಅನೃತವನ್ನ ಮಾತಾಡ್ತೇವೆ. ಅದಕ್ಕಾಗಿ ಅಪ್ಪಣ್ಣನವರು ಮುಂದುವರಿತಾ ಒಂದು ಮಾತನ್ನು ಹೇಳ್ತಾರ, ಈ ಮಾನವ ಜಗತ್ತಿನೊಳಗ ಅತ್ಯಂತ ಬಹುದೊಡ್ಡ ಅಪರಾಧಿ ಯಾರು ಅಂದ್ರ ತಿಳಿಯದೆ ತಪ್ಪು ಮಾಡಿದವನಲ್ಲ, ತಿಳಿದು ತಿಳಿದು ತಪ್ಪು ಮಾಡುವವನು.